Preethi Lahari ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಗುಟ್ಟಾದ ಗೆಳೆತನ ಎಂಬ ಕತೆ ಕೇಳೋಣ. ಮನೆಯಲ್ಲಿ ಯಾರೂ ಇಲ್ಲದಾಗ ಟ್ಯೂಷನ್ ಟೀಚರ್ ಜೊತೆ ವಿದ್ಯಾರ್ಥಿಯ ಸಂಬಂಧ ಹೇಗಿರುತ್ತೆ? ಕುತೂಹಲ ಕೆರಳಿಸುವ ಪ್ರೀತಿ ಕತೆ ಇದು. ರಾಘವ್ ಕಾಲೇಜಿನ ವಿದ್ಯಾರ್ಥಿ. ಅವನು ನೋಡಲು ಸುಂದರವಾಗಿದ್ದನು ಮತ್ತು ಎಲ್ಲರೊಂದಿಗೆ ಬೆರೆಯುವ ಗುಣ ಹೊಂದಿದ್ದನು. ಆದರೆ ಅವನಿಗೆ ಗಣಿತದಲ್ಲಿ ಸ್ವಲ್ಪ ಕಷ್ಟವಿತ್ತು. ಹಾಗಾಗಿ ಮನೆಯಲ್ಲಿ ಟ್ಯೂಷನ್ ಹೇಳಿಕೊಡಲು ಶಿಕ್ಷಕಿಯೊಬ್ಬರು ಬರುತ್ತಿದ್ದರು. ಶಿಕ್ಷಕಿಯ ಹೆಸರು ಮಾಲಿನಿ. ಅವಳು ತುಂಬಾನೇ ಬುದ್ಧಿವಂತೆ ಮತ್ತು ಆಕರ್ಷಕವಾಗಿ ಕಾಣುತ್ತಿದ್ದಳು. ಮಾಲಿನಿ ರಾಘವ್ಗೆ ಪಾಠ ಹೇಳಿಕೊಡಲು ಮನೆಗೆ ಬಂದಾಗ ಮನೆಯಲ್ಲಿ ಯಾರೂ ಇರುತ್ತಿರಲಿಲ್ಲ. ಇದು ರಾಘವ್ ಮತ್ತು ಮಾಲಿನಿ ನಡುವೆ ಒಂದು ರೀತಿಯ ವಿಶೇಷ ವಾತಾವರಣವನ್ನು ಸೃಷ್ಟಿಸಿತ್ತು. ಮೊದಲಿಗೆ ಅವರು ಕೇವಲ ಗಣಿತದ ಬಗ್ಗೆ ಮಾತನಾಡುತ್ತಿದ್ದರು. ಆದರೆ ದಿನಗಳು ಕಳೆದಂತೆ ಅವರ ಮಾತುಕತೆ ವೈಯಕ್ತಿಕ ವಿಷಯಗಳ ಕಡೆಗೆ ತಿರುಗಿತು. ರಾಘವ್ ತನ್ನ ಕಾಲೇಜಿನ ಅನುಭವಗಳನ್ನು ಮತ್ತು ಸ್ನೇಹಿತರ ಬಗ್ಗೆ ಮಾಲಿನಿ ಜೊತೆ ಹಂಚಿಕೊಳ್ಳುತ್ತಿದ್ದನು. ಮಾಲಿನಿ ಕೂಡ ತನ್ನ ಜೀವನದ ಬಗ್ಗೆ ರಾಘವ್ಗೆ ಹೇಳುತ್ತಿದ್ದಳು. ಒಂದು ದಿನ ರಾಘವ್ ಮಾಲಿನಿಗೆ ಕಾಫಿ ತಂದುಕೊಟ್ಟನು. ಕಾಫಿ ಕುಡಿಯುವಾಗ ಅವರ ಕೈಗಳು ಸ್ಪರ್ಶಿಸಿದವು. ಆ ಕ್ಷಣ ಇಬ್ಬರಿಗೂ ವಿಚಿತ್ರ ಎನಿಸಿತು. ಆದರೆ ಯಾರೂ ಏನನ್ನೂ ಹೇಳಲಿಲ್ಲ. ಆ ಸ್ಪರ್ಶ ಅವರ ನಡುವಿನ ಸಂಬಂಧದಲ್ಲಿ ಹೊಸ ತಿರುವು ನೀಡಿತು. ಪಾಠ ಮುಗಿದ ನಂತರ ರಾಘವ್ ಮಾಲಿನಿಯನ್ನು ಬಸ್ ನಿಲ್ದಾಣದವರೆಗೆ ಬಿಟ್ಟು ಬರುತ್ತಿದ್ದನು. ಆ ಸಮಯದಲ್ಲಿ ಅವರು ಪ್ರಪಂಚವನ್ನೇ ಮರೆತು ಮಾತನಾಡುತ್ತಿದ್ದರು. ಅವರ ನಡುವಿನ ಮೌನ ಕೂಡ ಮಾತನಾಡುತ್ತಿತ್ತು. ಒಂದು ಸಂಜೆ ರಾಘವ್ ಮಾಲಿನಿಗೆ ತನ್ನ ಮನೆಯ ಟೆರೇಸ್ ಮೇಲೆ ಕುಳಿತು ಮಾತನಾಡೋಣ ಎಂದು ಕರೆದನು. ಹುಣ್ಣಿಮೆಯ ಬೆಳದಿಂಗಳಲ್ಲಿ ಅವರು ಗಂಟೆಗಟ್ಟಲೆ ಮಾತನಾಡುತ್ತಾ ಕುಳಿತರು. ರಾಘವ್ ಮಾಲಿನಿಯ ಕಣ್ಣುಗಳನ್ನು ನೋಡುತ್ತಾ ಅವಳ ಬಗ್ಗೆ ತನಗಿರುವ ವಿಶೇಷ ಭಾವನೆಯನ್ನು ವ್ಯಕ್ತಪಡಿಸಿದನು. ಮಾಲಿನಿ ನಗುತ್ತಾ, ನಿನಗೆ ನಾನು ಶಿಕ್ಷಕಿ ಅಷ್ಟೇ ರಾಘವ್, ಇದನ್ನು ಮರೆಯಬೇಡ ಎಂದಳು. ಆದರೆ ಅವಳ ಕಣ್ಣುಗಳು ಬೇರೆಯೇ ಕತೆ ಹೇಳುತ್ತಿದ್ದವು. ಅವಳ ಮನಸ್ಸಿನಲ್ಲಿಯೂ ರಾಘವ್ ಬಗ್ಗೆ ಪ್ರೀತಿ ಇತ್ತು. ಮಾರನೆಯ ದಿನ ಮಾಲಿನಿ ರಾಘವ್ಗೆ ಪಾಠ ಹೇಳಿಕೊಡಲು ಬಂದಾಗ ವಾತಾವರಣ ಸ್ವಲ್ಪ ಬದಲಾಗಿತ್ತು. ಇಬ್ಬರೂ ಮಾತನಾಡಲು ಸಂಕೋಚಪಡುತ್ತಿದ್ದರು. ರಾಘವ್ ಒಂದು ಕಾಗದದಲ್ಲಿ ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ ಎಂದು ಬರೆದು ಮಾಲಿನಿಗೆ ಕೊಟ್ಟನು. ಮಾಲಿನಿ ಕಾಗದವನ್ನು ಓದಿ ರಾಘವ್ನ ಕಣ್ಣುಗಳನ್ನು ನೋಡಿದಳು. ಅವಳು ಏನು ಹೇಳಬೇಕೆಂದು ತಿಳಿಯದೆ ಮೌನವಾಗಿದ್ದಳು. ರಾಘವ್ ಅವಳ ಕೈ ಹಿಡಿದು, ನನಗೆ ನಿಮ್ಮ ಉತ್ತರ ಬೇಕು ಎಂದನು. ಮಾಲಿನಿ ರಾಘವ್ನ ಕೈಯನ್ನು ಬಿಡಿಸಿ, ಇದು ತಪ್ಪು ರಾಘವ್, ನಾನು ನಿನ್ನ ಶಿಕ್ಷಕಿ, ನಮ್ಮ ನಡುವೆ ಇಂತಹ ಸಂಬಂಧ ಇರಬಾರದು ಎಂದಳು. ರಾಘವ್ ನಿರಾಶೆಯಿಂದ ತಲೆ ತಗ್ಗಿಸಿದನು. ಆದರೆ ಮಾಲಿನಿ ರಾಘವ್ನ ಹತ್ತಿರ ಸರಿದು ಅವನ ಕೆನ್ನೆಗೆ ಮುತ್ತಿಟ್ಟಳು. ನನಗೂ ನಿನ್ನ ಮೇಲೆ ಪ್ರೀತಿಯಿದೆ, ಆದರೆ ನಾವು ಇದನ್ನು ಯಾರಿಗೂ ಹೇಳಬಾರದು ಎಂದಳು. ರಾಘವ್ ಸಂತೋಷದಿಂದ ಮಾಲಿನಿಯನ್ನು ತಬ್ಬಿಕೊಂಡನು. ಅಂದಿನಿಂದ ಅವರ ಸಂಬಂಧ ರಹಸ್ಯವಾಗಿ ಮುಂದುವರೆಯಿತು. ಅವರು ಮನೆಯಲ್ಲಿ ಯಾರೂ ಇಲ್ಲದಾಗ ಮಾತ್ರ ಭೇಟಿಯಾಗುತ್ತಿದ್ದರು. ಅವರು ಪ್ರೀತಿಯಿಂದ ಮಾತನಾಡುತ್ತಿದ್ದರು ಮತ್ತು ಒಬ್ಬರಿಗೊಬ್ಬರು ಕಾಳಜಿ ವಹಿಸುತ್ತಿದ್ದರು. ಆದರೆ ಅವರ ಸಂಬಂಧದ ಬಗ್ಗೆ ಯಾರಿಗೂ ತಿಳಿದಿರಲಿಲ್ಲ.
ಒಂದು ದಿನ ರಾಘವ್ ಮತ್ತು ಮಾಲಿನಿ ಪಾರ್ಕ್ನಲ್ಲಿ ಒಟ್ಟಿಗೆ ಕುಳಿತುಕೊಂಡಿದ್ದರು. ದೂರದಿಂದ ಅವರ ಸ್ನೇಹಿತೆಯೊಬ್ಬಳು ಅವರನ್ನು ನೋಡಿದಳು. ಅವಳು ರಾಘವ್ನ ಹತ್ತಿರ ಬಂದು, ನೀನು ಮಾಲಿನಿ ಟೀಚರ್ ಜೊತೆ ಏನು ಮಾಡುತ್ತಿದ್ದೀಯಾ ಎಂದು ಕೇಳಿದಳು. ರಾಘವ್ ಮತ್ತು ಮಾಲಿನಿ ಗಾಬರಿಯಾದರು. ಅವರು ಏನು ಹೇಳಬೇಕೆಂದು ತೋಚದೆ ಮೌನವಾಗಿದ್ದರು. ಅವರ ರಹಸ್ಯ ಬಯಲಾಗುವ ಸಮಯ ಬಂದಿತ್ತು. ಇಬ್ಬರೂ ಭಯದಿಂದ ಒಬ್ಬರನ್ನೊಬ್ಬರು ನೋಡಿಕೊಂಡರು. ಮುಂದೇನಾಗುತ್ತದೋ ಎಂಬ ಆತಂಕ ಅವರನ್ನು ಕಾಡುತ್ತಿತ್ತು. ರಾಘವ್ನ ಸ್ನೇಹಿತೆ ಕೇಳಿದ ಪ್ರಶ್ನೆಗೆ ಉತ್ತರಿಸಲು ರಾಘವ್ ಮತ್ತು ಮಾಲಿನಿ ಇಬ್ಬರೂ ತಡಬಡಾಯಿಸಿದರು. ರಾಘವ್ ಏನೋ ಹೇಳಲು ಪ್ರಯತ್ನಿಸುತ್ತಿದ್ದಾಗ ಮಾಲಿನಿ ಮಧ್ಯಪ್ರವೇಶಿಸಿ, ನಾನು ರಾಘವ್ಗೆ ಗಣಿತ ಪಾಠ ಹೇಳಿಕೊಡಲು ಬಂದಿದ್ದೇನೆ. ನಾವು ಇಲ್ಲಿ ಸ್ವಲ್ಪ ಹೊತ್ತು ಮಾತನಾಡುತ್ತಿದ್ದೆವು ಅಷ್ಟೇ ಎಂದಳು. ರಾಘವ್ನ ಸ್ನೇಹಿತೆ ಅನುಮಾನದಿಂದ ಅವರನ್ನು ನೋಡಿದಳು. ಸರಿ, ಹಾಗಾದರೆ ನಾನು ಹೋಗುತ್ತೇನೆ ಎಂದು ಹೇಳಿ ಅವಳು ಅಲ್ಲಿಂದ ಹೊರಟು ಹೋದಳು. ರಾಘವ್ ಮತ್ತು ಮಾಲಿನಿ ನಿಟ್ಟುಸಿರು ಬಿಟ್ಟರು. ಅವರ ರಹಸ್ಯ ಸದ್ಯಕ್ಕೆ ಉಳಿಯಿತು ಎಂದು ಸಮಾಧಾನಪಟ್ಟರು. ಆದರೆ ಆ ಘಟನೆಯ ನಂತರ ರಾಘವ್ ಮತ್ತು ಮಾಲಿನಿ ತಮ್ಮ ಸಂಬಂಧದ ಬಗ್ಗೆ ಹೆಚ್ಚು ಜಾಗರೂಕರಾಗಿದ್ದರು. ಅವರು ಸಾರ್ವಜನಿಕ ಸ್ಥಳಗಳಲ್ಲಿ ಭೇಟಿಯಾಗುವುದನ್ನು ನಿಲ್ಲಿಸಿದರು. ಕೇವಲ ಮನೆಯಲ್ಲಿ ಮಾತ್ರ ಭೇಟಿಯಾಗುತ್ತಿದ್ದರು. ಅವರ ಪ್ರೀತಿ ಗುಟ್ಟಾಗಿ ಉಳಿಯಿತು. ಒಂದು ದಿನ ಮಾಲಿನಿ ರಾಘವ್ಗೆ ಕರೆ ಮಾಡಿ ತಾನು ಬೇರೆ ಊರಿಗೆ ಹೋಗುತ್ತಿರುವುದಾಗಿ ಹೇಳಿದಳು. ಅವಳ ತಂದೆಗೆ ಅಲ್ಲಿ ಕೆಲಸ ಸಿಕ್ಕಿದ್ದರಿಂದ ಇಡೀ ಕುಟುಂಬ ಅಲ್ಲಿಗೆ ಸ್ಥಳಾಂತರಗೊಳ್ಳುತ್ತಿತ್ತು. ರಾಘವ್ಗೆ ಇದು ಕೇಳಿ ತುಂಬಾ ಬೇಸರವಾಯಿತು. ನೀನು ನನ್ನನ್ನು ಬಿಟ್ಟು ಹೋಗಬೇಡ ಮಾಲಿನಿ. ನಾನು ನಿನ್ನನ್ನು ತುಂಬಾ ಪ್ರೀತಿಸುತ್ತೇನೆ ಎಂದು ರಾಘವ್ ಹೇಳಿದನು. ಮಾಲಿನಿ ಕಣ್ಣೀರು ಹಾಕುತ್ತಾ, ನನಗೂ ಬೇರೆ ದಾರಿ ಇಲ್ಲ ರಾಘವ್. ನನ್ನ ಕುಟುಂಬಕ್ಕೆ ನಾನು ಮುಖ್ಯ, ನಾನು ಹೋಗಲೇಬೇಕು ಎಂದಳು. ರಾಘವ್ ಮಾಲಿನಿಯನ್ನು ಕೊನೆಯ ಬಾರಿಗೆ ಭೇಟಿಯಾಗಲು ನಿರ್ಧರಿಸಿದನು. ಅವಳು ಊರಿಗೆ ಹೊರಡುವ ದಿನ ರಾಘವ್ ಬಸ್ ನಿಲ್ದಾಣಕ್ಕೆ ಹೋದನು. ಮಾಲಿನಿ ಬಸ್ಗೆ ಹತ್ತುತ್ತಿದ್ದಾಗ ರಾಘವ್ ಅವಳನ್ನು ತಡೆದು ನಿಲ್ಲಿಸಿದನು. ನಾನು ನಿನ್ನನ್ನು ಎಂದಿಗೂ ಮರೆಯುವುದಿಲ್ಲ ಮಾಲಿನಿ. ನೀನು ನನ್ನ ಹೃದಯದಲ್ಲಿ ಸದಾ ಇರುತ್ತೀಯ ಎಂದು ಹೇಳಿ ರಾಘವ್ ಅವಳನ್ನು ತಬ್ಬಿಕೊಂಡನು. ಮಾಲಿನಿ ಕೂಡ ರಾಘವ್ನನ್ನು ಬಿಗಿಯಾಗಿ ತಬ್ಬಿಕೊಂಡು ಅಳಲಾರಂಭಿಸಿದಳು. ನಾನು ನಿನ್ನನ್ನು ಪ್ರೀತಿಸುತ್ತೇನೆ ರಾಘವ್, ನನ್ನನ್ನು ಕ್ಷಮಿಸು ಎಂದು ಹೇಳಿ ಮಾಲಿನಿ ಬಸ್ ಹತ್ತಿದಳು. ಬಸ್ ಹೊರಟು ಹೋಯಿತು. ರಾಘವ್ ಬಸ್ ಹೋಗುವುದನ್ನೇ ನೋಡುತ್ತಾ ನಿಂತಿದ್ದನು. ಅವನ ಕಣ್ಣಲ್ಲಿ ನೀರು ತುಂಬಿತ್ತು. ವರ್ಷಗಳು ಉರುಳಿದವು. ರಾಘವ್ ತನ್ನ ಕಾಲೇಜು ಶಿಕ್ಷಣವನ್ನು ಮುಗಿಸಿ ಒಳ್ಳೆಯ ಕೆಲಸ ಪಡೆದನು. ಆದರೆ ಮಾಲಿನಿಯನ್ನು ಅವನು ಮರೆಯಲು ಸಾಧ್ಯವಾಗಲಿಲ್ಲ. ಅವಳು ಅವನ ಮೊದಲ ಪ್ರೀತಿ. ಒಂದು ದಿನ ರಾಘವ್ಗೆ ಫೇಸ್ಬುಕ್ನಲ್ಲಿ ಮಾಲಿನಿಯ ಫ್ರೆಂಡ್ ರಿಕ್ವೆಸ್ಟ್ ಬಂತು. ರಾಘವ್ ಸಂತೋಷದಿಂದ ರಿಕ್ವೆಸ್ಟ್ ಅನ್ನು ಸ್ವೀಕರಿಸಿದನು. ಅವನು ಮಾಲಿನಿಗೆ ಮೆಸೇಜ್ ಮಾಡಿದನು. ಹೇಗಿದ್ದೀಯಾ ಮಾಲಿನಿ? ನಿನ್ನನ್ನು ತುಂಬಾ ಮಿಸ್ ಮಾಡಿಕೊಂಡಿದ್ದೇನೆ ಎಂದು ರಾಘವ್ ಮೆಸೇಜ್ ಮಾಡಿದನು. ಮಾಲಿನಿ ತಕ್ಷಣವೇ ಉತ್ತರಿಸಿದಳು. ನಾನು ಚೆನ್ನಾಗಿದ್ದೇನೆ ರಾಘವ್.
ನಾನು ನಿನ್ನನ್ನು ಮಿಸ್ ಮಾಡಿಕೊಂಡಿದ್ದೇನೆ. ಅವರು ಮತ್ತೆ ಮಾತನಾಡಲು ಪ್ರಾರಂಭಿಸಿದರು. ದೂರವಿದ್ದರೂ ಅವರ ಪ್ರೀತಿ ಮತ್ತೆ ಚಿಗುರೊಡೆಯಿತು. ರಾಗವ್ ಮಾಲಿನಿಯನ್ನು ಭೇಟಿಯಾಗಲು ಅವಳ ಊರಿಗೆ ಹೋದನು. ಅವರು ಮತ್ತೆ ಒಂದಾದರು. ಆದರೆ ಈ ಬಾರಿ ಅವರ ಪ್ರೀತಿಯನ್ನು ಯಾರಿಗೂ ಮುಚ್ಚಿಡುವ ಅಗತ್ಯವಿರಲಿಲ್ಲ. ಅವರು ತಮ್ಮ ಕುಟುಂಬದವರಿಗೆ ಮತ್ತು ಸ್ನೇಹಿತರಿಗೆ ತಮ್ಮ ಸಂಬಂಧದ ಬಗ್ಗೆ ಹೇಳಿದರು. ಎಲ್ಲರೂ ಅವರ ಪ್ರೀತಿಯನ್ನು ಒಪ್ಪಿಕೊಂಡರು. ರಾಘವ್ ಮತ್ತು ಮಾಲಿನಿ ಮದುವೆಯಾದರು. ಅವರು ಸಂತೋಷದಿಂದ ಜೀವನ ನಡೆಸುತ್ತಿದ್ದಾರೆ. ಅವರ ಪ್ರೀತಿ ನಿಜವಾದ ಪ್ರೀತಿ. ಅದು ಎಲ್ಲಾ ಅಡೆತಡೆಗಳನ್ನು ಮೀರಿ ನಿಂತಿದೆ. ಗುಟ್ಟಾಗಿ ಪ್ರಾರಂಭವಾದ ಅವರ ಪ್ರೇಮಕತೆ ಸಾರ್ವಕಾಲಿಕ ಸತ್ಯವಾಗಿ ಉಳಿಯಿತು. ಪ್ರೀತಿ ಎಂದರೆ ತ್ಯಾಗ, ನಂಬಿಕೆ ಮತ್ತು ಕಾಳಜಿ ಎಂದು ಅವರು ಜಗತ್ತಿಗೆ ತೋರಿಸಿಕೊಟ್ಟರು.